ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ನಾನು ತುಂಬ ಈಸಿಯಾಗಿ ಮಾಡುವಂಥ ಆಲೂಗೆಡ್ಡೆ ಚೀಸ್ ಬಾಲ್ಸ್ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ವಿಡಿಯೋ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಎಲ್ಲರೂ ಎಲ್ಲಿಂದ ನೋಡ್ತಾ ಇದ್ದೀರಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ನಾನೊಂದು 3 ಆಲೂಗೆಡ್ಡೆನ ಬೇಯಿಸ್ಕೊಂಡಿದ್ದೀನಿ. ಇಲ್ಲಿ ನಾನು ಬೋನ್ಲೆಸ್ಗೆ ಉಪ್ಪು ಪೆಪ್ಪರ್ ಹಾಕಿ ಬೇಯಿಸಿ ಅದರ ಮುಳ್ಳು ಪೀಸನ್ನು ತೆಗೆದುಕೊಂಡಿದ್ದೀನಿ. ನಂತರ ನಾನಿಲ್ಲಿ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮ್ಯಾಗಿ ಮಸಾಲ, ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ, ಹಾಗೆಯೇ ಸ್ವಲ್ಪ ಚಿಕನ್ ಮಸಾಲ, ಉಪ್ಪು ಇಷ್ಟನ್ನು ಹಾಕಿ ಒಂದು ಚೀಸ್ ಸ್ಲೈಸನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ಇಲ್ಲಾಂದರೆ ಎಣ್ಣೆಯಲ್ಲಿ ಬಿಟ್ಕೊಳ್ಳೋವಂಥ ಚಾನ್ಸ್ ಇರುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಸ್ಪೂನಲ್ಲಿ ನೋಡಿ ಈ ರೀತಿ ತಕ್ಕೊಳ್ಳಿ. ನಾವು ಸ್ಪೂನಲ್ಲಿ ತಗೊಳ್ಳೋದ್ರಿಂದ ಅದು ಒಂದೇ ಲೆಕ್ಕದ್ದು ಬಾಲ್ಸ್ ಇರುತ್ತೆ. ನಾವು ಕೈನಲ್ಲಿ ತಕ್ಕೊಂಡಾಗ ಅದು ಬೇರೆ ಬೇರೆ ದೊಡ್ಡದು ಸಣ್ಣದೆಲ್ಲ ಆಗುತ್ತೆ. ಸೊ ಈಗ ಅದರೊಳಗೆ ಈ ರೀತಿಯಾದ ಒಂದು ಬಾಲ್ಸ್ ಮಾಡಿಕೊಂಡ್ರೆ ಆಯಿತು. ಸ್ಪೂನಲ್ಲಿ ಅಳತೆ ತಗೊಳ್ಳೋದ್ರಿಂದ ಒಂದೇ ಥರದ ಸೈಜ್ದ ಬಾಲ್ ಬರುತ್ತೆ ಅಂತ ಅಷ್ಟೇ. ಕೈನಲ್ಲಿ ನಿಮಗೆ ಅಂದಾಜಿದ್ದರೆ ಕೈನಲ್ಲಿ ಕೂಡ ತೆಕ್ಕೊಳ್ಬೋದು. ಸೊ ಈಗ ನಾನು ಇಲ್ಲಿ ಪೂರ್ತಿಯಾಗಿ ಬಾಲ್ಸ್ ಮಾಡಿ ರೆಡಿಯಾಗಿದೆ. ನೀವು ಮಾಡಿಟ್ಬಿಟ್ಟು ಫ್ರೀಝರಲ್ಲಿ ಕೂಡ ಮಾಡಿಟ್ಕೊಳ್ಬೋದು. ಸೊ ನಂದಿಷ್ಟು ರೆಡಿಯಾಗಿದೆ. ಇಲ್ಲಿ ನಾನು 2 ಮೊಟ್ಟೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ರೆಡಿ ಮಾಡಿ ಇಟ್ಕೊಂಡಿರೋವಂಥ ಆಲೂ ಚೀಸ್ ಬಾಲ್ಸನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆಗೆ ಚೆನ್ನಾಗಿ ಡಿಪ್ ಮಾಡಿ ಅದ ನಂತರ ಇಲ್ಲಿ ನಾನು ಬ್ರೆಡ್ ಕ್ರಮ್ಸ್ಗೆ ಹಾಕ್ಕೊಂಡಿದ್ದೀನಿ. ಬ್ರೆಡ್ದು ಬ್ರೆಡ್ ಕ್ರಮ್ಸ್ ಇದ್ದರೂ ಆಗುತ್ತೆ ಅಥವಾ ಪ್ಯಾನ್ಕೋ ಬ್ರೆಡ್ ಕ್ರಮ್ಸ್ ಇದ್ದರೂ ಆಗುತ್ತೆ. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಕವರ್ ಚೆನ್ನಾಗಿ ಮಾಡ್ಕೊಳ್ಬೇಕು, ಇಲ್ಲಾಂದರೆ ನೀವು ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಅದು ಬಿಟ್ಕೊಳ್ಳೋ ಅಂಥ ಚಾನ್ಸ್ ಇರುತ್ತೆ. ಯಾಕಂದರೆ ಒಳಗಡೆ ನಾವು ಚೀಸ್ ಹಾಕಿರ್ತೀವಲ್ಲ, ಹಾಗಾಗಿ. ಈ ಥರ ಮಾಡ್ಕೊಂಡಿಟ್ಟು ನೀವು ಸಂಜೆ ಮಕ್ಕಳು ಬಂದಾಗ ಕೂಡ ಕಾಯಿಸ್ಕೊಡ್ಬೋದು. ಸೊ ಇಲ್ಲಿಗ ಎಣ್ಣೆನ ಲೋ ಫ್ಲೇಮಲ್ಲೇ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಾಡಿರೋವಂಥ ಒಂದೊಂದೇ ಬಾಲ್ಸನ್ನು ಹಾಕ್ಕೊಳ್ತಾ ಹೋಗ್ತೀನಿ. ಈಗ ನೋಡಿ ಕಲರ್ ಚೇಂಜ್ ಆಗಿದೆ. ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಒಂದು ರೌಂಡ್ ನಾನು ಕಾಯಿಸ್ಕೊಂಡಿದ್ದಾಗಿದೆ. ಈಗ ಒಂದೊಂದು ರೌಂಡ್, ಇನ್ನೊಂದು ರೌಂಡು ನಾನು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಇದನ್ನು ಸಂಜೆಗೆ ಟೀ ಟೈಮ್ಗೆ ಅಥವಾ ಸಂಜೆ 7 ಒಂದು 6:30 ಗಂಟೆಗೆಲ್ಲ ಮಾಡ್ಕೊಂಡು ತಿನ್ಬೋದು. ಸೊ ಬೆಳಿಗ್ಗೆ ನೀವು ರೆಡಿ ಮಾಡಿಟ್ಟರೆ ಸಂಜೆಗೆ ಫ್ರೀಝರ್ನಿಂದ ತೆಗೆದು ಡೈರೆಕ್ಟ್ಲಿ ಕಾಯಿಸ್ಬೋದು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮ್ಮ ಕೋಟಿಂಗ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೋಟಿಂಗ್ ಚೆನ್ನಾಗಾಗಿದ್ದರೆ ನಿಮಗೆ ಎಣ್ಣೆಯಲ್ಲಿ ಚೀಸ್ ಬಿಡೋದಿಲ್ಲ. ಕೋಟಿಂಗ್ ಕರೆಕ್ಟಾಗಿ ಆಗಲಿಲ್ಲ ಅಂದರೆ ಎಣ್ಣೆಯಲ್ಲಿ ಚೀಸ್ ಬಿಡುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಆಲೂ ಚೀಸ್ ಹೇಗೆ ಕಾಣಿಸ್ತಾ ಇದೆ ಅಂತ. ಹಾಗೇ ತಿನ್ಬಿಡ್ಬೇಕಂತ ಅನಿಸುತ್ತಲ್ವ? ಇವತ್ತಿನ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.